ಸಮಯಕ್ಕೆ ಬಾರದ ಬಸ್ ಪರದಾಟ, ಬಾದಿಮರಳೂರು ಗ್ರಾಮಸ್ಥರಿಂದ ಡಿಪೋ ವ್ಯವಸ್ಥಾಪಕರಿಗೆ ಮನವಿ. ಗೌರಿಬಿದನೂರು ತಾಲೂಕಿನ ಬಾದಿಮರಳೂರು ಗ್ರಾಮದಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ಗಳು ಬಾರದ ಕಾರಣ ವಿದ್ಯಾರ್ಥಿಗಳು ಮತ್ತು ಪ್ರಯಾಣಿಕರು ಪರದಾಡುವಂತಾಗಿದೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಬಾದಿಮರಳೂರು, ಸೂರ್ಯನಾಯಕನಹಳ್ಳಿ, ವಿರೂಪಸಂದ್ರ, ಬಾದಿಮರಳೂರು ಗ್ರಾಮದಿಂದ ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳು ಸರಿಸುಮಾರು 60ರಿಂದ 70 ಜನ ವಿದ್ಯಾರ್ಥಿಗಳಿದ್ದು, ಸರಿಯಾದ ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ಹೋಗಲು ಯಾವುದೇ ರೀತಿಯ ಸಾರಿಗೆ ವ್ಯವಸ್ಥೆ ಇಲ್ಲ. ಕೇವಲ ಕೆಎಸ್ಆರ್ಟಿಸಿ ಬಸ್ ಮಾತ್ರ ಹೊಂದಿದ್ದು, ಈ ಬಸ್ ಸರಿಯಾದ ಸಮಯಕ್ಕೆ ಬಾರದೇ ಇರುವ ಕಾರಣವಾಗಿ ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ಹೋಗಲು ತೊಂದರೆ ಆಗ್ತದೆ ಅಂತ ಗ್ರಾಮಸ್ಥರು ತಿಳಿಸಿದರು. ಇನ್ನು ಕೆಎಸ್ಆರ್ಟಿಸಿ ವಿಭಾಗದ ವ್ಯವಸ್ಥಾಪಕರಿಗೆ ಬಾದಿಮರಳೂರು ಗ್ರಾಮದ ಗ್ರಾಮಸ್ಥರಾದ ಅಶ್ವಥಪ್ಪ, ಗಂಗಯ್ಯ, ಮಂಜುನಾಥ್, ನರಸಿಂಹಪ್ಪ, ಎನ್ ಮೂರ್ತಿ, ಆದಿನಾರಾಯಣಪ್ಪ, ನವೀನ್ ಕುಮಾರ್ ಸೂಕ್ತ ಸಮಯಕ್ಕೆ ಬಸ್ ಆಯೋಜನೆ ಮಾಡಬೇಕು ಅಂತ ಮನವಿ ಪತ್ರ ಸಲ್ಲಿಸಿದ್ರು. ವ್ಯವಸ್ಥಾಪಕರಾದ ರವಿಶಂಕರ್ ಅವರು ಮಾತನಾಡಿ, ಸೂಕ್ತ ಸಮಯಕ್ಕೆ ಬಸ್ ವ್ಯವಸ್ಥೆ ಮಾಡಲಾಗುವುದು ಅಂದರು.
ನಾವು ಮಂಡೆ ಬಂದು ನಾನು ಅಶ್ವಥ್ ಇಬ್ರು ಬಂದು ಹೇಳಿ ಬಂದ್ವಿ, ನಿಮ್ಮ ಹತ್ರನೂ ಮಾತಾಡಿದ್ವಿ, ಡಿಪೋ ಹತ್ರ ಬಂದ್ವಿ, ಮಾತಾಡಿದ್ವಿ. ಆಯ್ತಪ್ಪ ಕಳಿಸ್ಕೊಡ್ತೀವಿ ಕರೆಕ್ಟಾಗಿ ಅಂತ ಹೇಳಿದ್ರಿ.